ಸವಿತಾ ಮಹರ್ಷಿ ಜಯಂತಿ ಸಮಾಜವು ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಲಿ, ಶಿವರಾಜ್ ನಾಯಕ್ ಕರೆ. ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಯುಗ ಪುರುಷ ಎಂದು ಖ್ಯಾತರಾದ ಶ್ರೀ ಸವಿತಾ ಮಹರ್ಷಿಗಳ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು ಎಂದು ಕಾಂಗ್ರೆಸ್ ಮುಖಂಡ ಶಿವರಾಜ್ ನಾಯಕ್ ವಕೀಲರು ಹೇಳಿದರು. ತಾಲೂಕು ಆಡಳಿತ ವತಿಯಿಂದ ನಗರದ ಆವರಣದಲ್ಲಿ ಆಯೋಜಿಸಿದ ಶ್ರೀ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸವಿತಾ ಮಹರ್ಷಿಗಳು ಸಮಾಜಮುಖಿಯಾಗಿ ಬೆಳೆದು ದಾರಿದೀಪವಾಗಿದ್ದಾರೆ. ಇಂಥ ಮಹಾತ್ಮರ ಜಯಂತಿಗಳನ್ನು ಆಚರಿಸುವುದರ ಮೂಲಕ ಸರ್ಕಾರ ಇವರ ಆದರ್ಶಗಳ ಹಾದಿಯಲ್ಲಿ ನಡೆಯಲು ನಮಗೆ ಬೆಳಕು ತೋರಿಸಿದೆ. ಸವಿತಾ ಸಮಾಜದ ಬಂಧುಗಳು ಮಹರ್ಷಿಗಳ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಂಘಟನೆಯಿಂದ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳೆಯಬೇಕು ಎಂದು ಕರೆ ನೀಡಿದರು.
ಇನ್ನೂ ಒಂದಂತಂದ್ರೆ ಮೂರನೇದು ಮಂಗಳ ಕಾರ್ಯಗಳಲ್ಲಿ ನೀವು ಊದೋದಾಗಲಿ ಬಾರಿಸೋದಾಗಲಿ, ಇದು ಕೂಡ ಪ್ರತಿಯೊಂದು ಮದುವೆ ಆಗಲಿ, ಯಾವುದೇ ದೇವಸ್ಥಾನ ಪೂಜೆ ಕಾರ್ಯಗಳಲ್ಲಾಗಲಿ ಸವಿತಾ ಸಮಾಜದವರು ಬಂದು ಅಲ್ಲಿ ಮಂಗಳ ಕಾರ್ಯಗಳನ್ನ ಮಾಡೋ ಮುಖಾಂತರನೇ ಎಲ್ಲ ಕಾರ್ಯಗಳು ಚಾಲು ಆಗ್ತವೆ. ಹೀಗಾಗಿ ಶಿವನಿಗೊಬ್ರು ತಮ್ಮ ಅಕ್ಕ ಆತ್ಮ ಕಾರ್ಯದರ್ಶಿಗಳಾಗಿ ಸವಿತಾ ಸಮಾಜದವರು ಶಿವನ್ ತಕ್ಕಿರ್ತದ, ಅವರು ಸೇವೆ ಮಾಡ್ತಾ. ಹೀಗಾಗಿ ಒಬ್ಬ ಮನುಷ್ಯ ಸುಂದರವಾಗಿ ಕಾಣಲು, ಒಬ್ಬ ಮನುಷ್ಯನು ನಾಗರಿಕತೆಯಾಗಿ ಚಂದ ಅಂದ ರೂಪ ಇವೆಲ್ಲ ಮಾಡ್ಬೇಕಂದ್ರೆ ಸವಿತಾ ಸಮಾಜದವರು ಒಂದು ಸೇವೆ ಅನನ್ಯ ನಮ್ಮ ಭಾರತದಲ್ಲಿ. ಶಿವನು ಕೂಡ ಅತ್ಯಂತ ರೂಪವನ್ನು ಕೊಟ್ಟವರೇ ಕರೆಕ್ಟಾಗಿ ಮಾಡೋದಂದ್ರೆ ಸವಿತಾ ಮಹರ್ಷಿಗಳು. ಹೀಗಾಗಿ ಶಿವನಿಗಷ್ಟೇ ಅಲ್ಲ, ಇಡೀ ಜಗತ್ತಿಗೆ ನಮ್ಮ ಭಾರತ ದೇಶದಲ್ಲೂ ಕೂಡ ಸವಿತಾ ಸಮಾಜದವರು ತಮ್ಮ ಕಾಯಕದಲ್ಲಿ ಇದಾಗಿ ಇಂದಿನ ಕೂಡ ಎಲ್ಲ ಮದುವೆ ಸಮಾರಂಭಗಳ ವರನಿಗೆ ನೀವು ನಿಮ್ಮ ಕಾಯಕದಲ್ಲಿ ಮಾಡಿ ಒಬ್ಬ ಸತ್ಪುರುಷ ಅಥವಾ ಸುಂದರವಾದ ಮನುಷ್ಯ ಮಾಡೋದಂದ್ರೆ ನಿಮ್ಮ ಕೈಯಲ್ಲಿದೆ. ಹೀಗಾಗಿ ನಿಮ್ಮೆಲ್ಲ ವೃತ್ತಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಹಲವಾರು ಆಗಿನ ಕಾಲದಲ್ಲಿ ಯಾವ ಆಸ್ಪತ್ರೆಗಳು ಇದ್ದಿಲ್ಲ, ಅವು ಯಾವ ಗೌರ್ಮೆಂಟ್ಗಳು ಇದ್ದಿಲ್ಲ ಹಿಂದಿನ ಕಾಲದಲ್ಲಿ. ಅಂತ ಒಂದು ಕಾಲದಲ್ಲಿ ಹಲವಾರು ರೋಗಗಳು ಬರ್ತಿದ್ದವು. ಅಂತ ಟೈಮಲ್ಲಿ ನಾ ನಾಟಿ ವೈದ್ಯರೇ ನಾಟಿ ವೈದ್ಯರೇ ನಿಪುಣರಂದ್ರೆ ಸವಿತಾ ಸಮಾಜದವರು. ನಮ್ಮ ಭಾರತ ದೇಶಕ್ಕೆ ಹಲವಾರು ಜೀವಗಳನ್ನು ಉಳಿಸಿಕೊಟ್ಟಿದ್ದೀರಿ ನೀವೆಲ್ಲ. ಹೀಗಾಗಿ ನಿಮ್ಮ ಸಮಾಜ ಎಷ್ಟು ಕೊಂಡಾಡಿದ್ರು ಕೂಡ ಬಹಳ ಕಡಿಮೆ. ನಿಮ್ಗಂತೂ ಗೊತ್ತುಂಟು, ಮನೆ ಓಪನಿಂಗು, ಲಗ್ನ ಆಗಲಿ, ಮುಂಜಾಗಲಿ, ಒಳ್ಳೆ ಕಾರ್ಯಕ್ರಮಕ್ಕೆ ಒಳ್ಳೆ ಮಂಗಳದಾಯಕ ಅಂತಂದ್ರೆ ಸಮಸ್ಯೆ ಸಂಗೀತಕ್ಕೆ ನೀವು ಕೊಡುಗೆ ಕೊಟ್ಟರೆ ನಮ್ಮ ದೇಶಕ್ಕೆ. ನಿಮ್ಮ ಕಲೆ, ಸಾಹಿತ್ಯ, ಸಂಗೀತ ಸವಿತಾ ಸಮಾಜದವರು ಭಾರತಕ್ಕೆ ಪರಂಪರವಾಗಿ ನೀವು ಕೊಟ್ಟೋಗಿದ್ದೀರಿ. ಹೀಗಾಗಿ ಹಿಂಗೆ ಮುಂದುವರಲಿ. ನಿಮ್ಮೆಲ್ಲ ಸಮಾಜ ಇತ್ತೀಚಿನ ದಿನಗಳಲ್ಲಿ ಬಹಳ ಕಷ್ಟದಲ್ಲಿದೆ. ನೀವು ಕೂಡ ನಮ್ಮ ರಾಜ್ಯ ಗೌರ್ಮೆಂಟ್ಗಳು ಹಲವಾರು ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳನ್ನು ಕೊಟ್ಟಿದೆ. ಹೀಗಾಗಿ ತಂದೆ ತಾಯಿಗಳು ಕೂಡ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ರಿ. ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ಈಗಿನ ಕಾಂಪಿಟೇಷನ್ ಆಧುನಿಕ ಯುಗದಲ್ಲಿ ಎಲ್ಲಾರು ಚೆನ್ನಾಗಿ ಓದಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ನೀವೆಲ್ಲ ಚೆನ್ನಾಗಿ ಓದ್ರಿ, ನಿಮ್ಮೆಲ್ಲ ಸೌಲಭ್ಯಗಳು ಸಿಗ್ತವೆ.
ಆ, ಇನ್ನೂ ಹೆಚ್ಚು ಆ, ಮಾತಾಡುವ ಉಪನ್ಯಾಸಕರಿದ್ದಾರೆ. ಹೀಗಾಗಿ ನಿಮ್ಮ ವಿದ್ಯಾರ್ಥಿಗಳಿಗೆ ನಿಮಗೆ ಹೆಚ್ಚು ಕಷ್ಟಪಟ್ಟರೆ ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರು ತರಲಿ, ತಾಯಿ ಕೂಡ ಒಂದು ಒಳ್ಳೆ ಹೆಸರು ತರಲಿ, ದೊಡ್ಡ ನೌಕರಿ ಸೇರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸವಿತಾ ಸಮಾಜ.
ನಂತರ ವಿಶೇಷ ಉಪನ್ಯಾಸ ನೀಡಿದ ಶ್ರೀನಿವಾಸ್ ನಾಗಲ್ದಿನ್ನಿ ರಾಯಚೂರು, ಅಖಿಲ ಭಾರತ ಸೇನಾ ಸವಿತಾ ಸಮಾಜ ರಾಷ್ಟ್ರೀಯ ಉಪಾಧ್ಯಕ್ಷರು ಮಾತನಾಡಿ, ಪೌರಾಣಿಕ ವ್ಯಕ್ತಿಯಾದ ಸವಿತಾ ಮಹರ್ಷಿಯು ರಥಸಪ್ತಮಿಯ ದಿನ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಜನಿಸಿದವರು. ಹಿಂದೂ ಪುರಾಣದ ಪ್ರಕಾರ ರಥಸಪ್ತಮಿಗೆ ವಿಶೇಷವಾದ ಮಹತ್ವವಿದೆ. ಭೌಗೋಳಿಕವಾಗಿ ರಥಸಪ್ತಮಿಯ ದಿನದಂದು ಸೂರ್ಯನ ಕಿರಣಗಳು ಉತ್ತರಾಭಿಮುಖವಾಗಿ ಚಲಿಸುತ್ತವೆ. ಇಂಥ ಮಹತ್ವದ ಘಟ್ಟದಲ್ಲಿ ಮಹರ್ಷಿಗಳು ಜನನವಾಗಿ ಶಿವ, ವಿಷ್ಣು, ಬ್ರಹ್ಮ ಇವರ ಮೆಚ್ಚುಗೆಯನ್ನ ಪಡೆದು ವರವನ್ನ ಪಡೆದವರಾಗಿರುತ್ತಾರೆ. ಧಾರ್ಮಿಕವಾಗಿ ಶಿವನ ಎಡಗಣ್ಣನ್ನ ಚಂದ್ರನಿಗೆ ಮತ್ತು ಬಲಗಣ್ಣನ್ನ ಸೂರ್ಯನಿಗೆ ಹೋಲಿಸಲಾಗುತ್ತದೆ. ಶಿವನ ಬಲಗಣ್ಣಿನಿಂದ ಜನಿಸಿದವನೇ ಸವಿತಾ ಮಹರ್ಷಿ ಎಂದು ಪ್ರತೀತಿ ಇದೆ. ಸವಿತಾ ಸಮಾಜದವರನ್ನ ಸೂರ್ಯವಂಶಕ್ಕೆ ಸೇರಿದವರೆಂದು ಹೆಮ್ಮೆಯಿಂದ ಹೇಳಬಹುದು. ಸವಿತಾ ಸಮಾಜ ಒಗ್ಗಟ್ಟಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಇತರರಿಗೆ ಆದರ್ಶಪ್ರಾಯರಾಗಿ ಬೆಳೆಯಬೇಕು ಎಂದು ಕರೆ ನೀಡಿದರು.
ಈಗಲೇ ನಮ್ಮ ಶಿವರಾಜ್ ನಾಯಕ್ ಸಾಹೇಬರು ನಮ್ಮ ಸಮಾಜದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹೇಳಿದರು. ನಾನು ಸ್ವಲ್ಪ ಇನ್ನು ಸವಿಸ್ತರವಾಗಿ ಹೇಳುತ್ತೇನೆ. ಕೆ ಎಸ್ ಸಿಂಗ್ ಅಂತ ಒಬ್ಬರು ಉತ್ತರ ಪ್ರದೇಶದ ಗ್ರಂಥ ಗ್ರಂಥದ ಪ್ರಕಾರ ಒಮ್ಮೆ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಜೊತೆಗೆ ಯಜ್ಞ ಮಾಡುವಾಗ ಶಿವನು ಅತಿಯಾಗಿ ಬೆಳೆದ ಕೂದಲುಗಳು ಅಗ್ನಿಗೆ ತಾಗಿ ಸುಟ್ಟು ಅಶುಚಿಗೊಳ್ಳುತ್ತದೆ. ಆಗ ಪಕ್ಕದಲ್ಲಿದ್ದ ಪಾರ್ವತಿ ದೇವಿಗೆ ಮುಜುಗರವಾಗಿ ಅಶುಚಿಯಾದ ಕೂದಲುಗಳನ್ನು ತ್ಯಜಿಸುವಂತೆ ಪತಿಯ ಈಶ್ವರನಲ್ಲಿ ವಿನಂತಿಸಿಕೊಳ್ಳುತ್ತಾಳೆ. ಪತಿಯ ಸಲಹೆಯಂತೆ ಶಿವನು ತನ್ನ ದೇಹದ ಸೂರ್ಯನ ಸ್ಥಾನವಾದ ಬಲಗಣ್ಣಿನಿಂದ ಚೌರಿಕರ ಮೂಲ ಪುರುಷರಾದ ಸವಿತಾ ಮಹರ್ಷಿಯವರು ಪರಿಕರಗಳ ಪೆಟ್ಟಿಗೆ ಅಂದರೆ ಹಡಪ ಯೊಂದಿಗೆ ಪ್ರಕಟಗೊಳ್ಳುತ್ತಾರೆ. ಸವಿತಾ ಮಹರ್ಷಿ ಶಿವನ ಆಯುಷ್ಕರ್ಮವನ್ನು ಪೂರೈಸಿ ಶಿವನನ್ನು ಶುಚಿಗೊಳಿಸಿ ತೃಪ್ತಿಪಡಿಸುತ್ತಾರೆ. ಮಹರ್ಷಿಯ ಸೇವೆಯನ್ನು ಪಡೆದು ಸಂತೃಪ್ತರಾದ ಶಿವನು ಸವಿತಾ ಮಹರ್ಷಿಯನ್ನು ಆಶೀರ್ವದಿಸಿ ಸಂಗೀತ ಸಾಧನೆಗಳನ್ನು ಬಹುಮಾನವಾಗಿ ನೀಡುತ್ತಾರೆ. ನಂತರ ಬ್ರಹ್ಮದೇವರು ಸವಿತಾ ಮಹರ್ಷಿಗಳಿಗೆ ಧನ್ವಂತರಿಯ ಕೃಪೆಯೊಂದಿಗೆ ರೋಗಗಳನ್ನು ಆಯುರ್ವೇದ ಚಿಕಿತ್ಸೆಯಿಂದ ಪೂರೈಸಿದ ಸವಿತಾ ಮಹರ್ಷಿ ಲೋಕ ಕಲ್ಯಾಣಕ್ಕಾಗಿ ಈ ಸೇವೆಗಳು ಅಗತ್ಯವಾದುದರಿಂದ ತನ್ನ ಮೂರು ಸೇವೆಗಳನ್ನು ದೇವಲೋಕ ಹಾಗೂ ಭೂಲೋಕಗಳಲ್ಲಿ ಮುಂದುವರಿಸಿಕೊಂಡು ಬರಬೇಕೆಂದ ಆಶೀರ್ವದಿಸುತ್ತಾರೆ.
ಪುರಾಣಗಳು ಹೇಳುವಂತೆ ಶಿವನ ಎರಡು ಕಣ್ಣುಗಳು ಸೂರ್ಯರು ಚಂದ್ರರು. ಆದ್ದರಿಂದ ಒಂದು ಕಣ್ಣು ಎಂದರೆ ಸೂರ್ಯನಿಂದ ಸೃಷ್ಟಿ. ಆದ್ರಿಂದ ಸೂರ್ಯನು ಒಂದು ಹೆಸರಾದ ಸವಿತೃ ಎಂಬ ಶ ಪದದಿಂದ ಮಹರ್ಷಿಗಳನ್ನು ಸವಿತಾ ಮಹರ್ಷಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ಸವಿತಾ ಎಂಬ ಪದವು ಸೂರ್ಯನ ಅಂಶ ಸಂಪನ್ನರಾಗಿ ಹಾಗೂ ಆದಿತ್ಯ ಮಗನಾದ್ದರಿಂದ ಬಂದಿದೆ ಎಂದು ವೇದದಲ್ಲಿ ಹೇಳುತ್ತಾರೆ.
ನಂತರ ಸವಿತಾ ಸಮಾಜದ ಉತ್ತಮ ಸಾಧಕರನ್ನ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಗೌರವಿಸಿದರು. ಶ್ರೀ ಸವಿತಾ ಮಹರ್ಷಿ ಜಯಂತಿ ಅಂಗವಾಗಿ ನಡೆದ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ವೇದಿಕೆಯಲ್ಲಿ ಶಾಸಕರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು, ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್, ಕಂದಾಯ ನಿರೀಕ್ಷಕರಾದ ಸತೀಶ್ ಕುಲಕರ್ಣಿ, ಪುರಸಭೆ ವ್ಯವಸ್ಥಾಪಕರಾದ ನರಸಿಂಹಲು, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ರಾಘವೇಂದ್ರ ಹುಂದ್ಯಾಳ್, ಯುವ ಘಟಕದ ಅಧ್ಯಕ್ಷರಾದ ರಾಜಶೇಖರ್ ಅನುಪಲ್ಲಿ ಸೇರಿದಂತೆ ಇನ್ನಿತರರು ಇದ್ದರು.